Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇತ್ತೀಚೆಗೆ ಸಾಕಷ್ಟು ಕಮೆಂಟ್ಸ್ ಬರ್ತಾನೆ ಇತ್ತು. ಏನಪ್ಪ ಅಂದರೆ, ಮನೆಯಲ್ಲಿ ನಾವು ಎಷ್ಟೇ ದುಡಿದ್ರೂ ದುಡ್ಡೇ ನಿಲ್ತಾ ಇಲ್ಲ, ಏನು ಮಾಡೋದು, ಏನಾದರೂ ಟಿಪ್ಸ್ ಹೇಳಿ ಇದಕ್ಕೆ ಅಂತ ಸಾಕಷ್ಟು ಕಮೆಂಟ್ಸ್ ಮಾಡ್ತಾಯಿದ್ರಿ ಅಲ್ವಾ. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ಅದ್ರ ಬಗ್ಗೆನೇ ಶೇರ್ ಮಾಡ್ತಾಯಿದ್ದೀನಿ. ಸೊ ಸೀಕ್ರೆಟಾಗಿ ಕೆಲವೊಂದು ಟಿಪ್ಸ್ನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ಸೀಕ್ರೆಟ್ನ ರಿವೀಲ್ ಮಾಡ್ತಾಯಿದ್ದೀನಿ. ಆ ಒಂದಷ್ಟು ಟಿಪ್ಸ್ನ ನೀವು ಫಾಲೋ ಮಾಡಿ, ಖಂಡಿತ ಮನೆಯಲ್ಲಿ ದುಡ್ಡು ಅನ್ನೋದು ನಿಲ್ಲುತ್ತೆ. ಸೊ ಯಾವಾಗಲೂ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇರುತ್ತೆ. ಮೇನ್ ನಮಗೆ ಜೀವನದಲ್ಲಿ ಬೇಕಾಗಿರೋದು ಒಂದು ನೆಮ್ಮದಿ ಬೇಕು, ಒಳ್ಳೆ ಆರೋಗ್ಯ ಬೇಕು. ಸೊ ಅದ್ರ ಜೊತೆಗೆ ನಮಗೆ ದುಡ್ಡು ಕೂಡ ಬೇಕಾಗುತ್ತೆ ನಮ್ಮ ದಿನನಿತ್ಯದ ಜೀವನಕ್ಕೋಸ್ಕರ. ಸಾಕಷ್ಟು ಜನ ಹೇಳ್ತಾರೆ, ದುಡ್ಡಿದ್ರೆ ನೆಮ್ಮದಿ ಸಿಗತ್ತಾ, ದುಡ್ಡಿದ್ರೆ ಆರೋಗ್ಯ ಸಿಗತ್ತಾ? ಖಂಡಿತ ಹೌದು, ಇಲ್ಲ, ಎರಡೂ ಆಗುತ್ತೆ. ಯಾಕಂದರೆ ದುಡ್ಡಿಂದ ನಾವು ಆರೋಗ್ಯನ ಕೊಂಡ್ಕೊಳಕ್ಕಾಗಲ್ಲ ಅಲ್ವಾ. ಆದರೆ ನಮಗೆ ತೀರಾ ಪ್ರಾಬ್ಲಮ್ ಬಂದಾಗ ನಾವು ಆಸ್ಪತ್ರೆಗೆ ಹೋಗಲೇಬೇಕಾಗುತ್ತೆ. ಆವಾಗ ನಾವು ಆರೋಗ್ಯಕ್ಕೆ ಆ ಟ್ರೀಟ್ಮೆಂಟ್ನ ತೊಗೋಬೇಕು ಅಂದರೆ ದುಡ್ಡು ತುಂಬಾ ಇಂಪಾರ್ಟೆಂಟ್ ಕೂಡ ಆಗುತ್ತೆ. ಸೊ ದುಡ್ಡಿಂದ ನೆಮ್ಮದಿ ಸಿಗತ್ತಾ ಗೊತ್ತಿಲ್ಲ, ದುಡ್ಡಿಂದ ನೆಮ್ಮದಿ ಸಿಗತ್ತಾ ಗೊತ್ತಿಲ್ಲ. ಆದರೆ ಪ್ರತಿನಿತ್ಯ ನಮ್ಮ ಖರ್ಚುಗಳಿಗೆ ನಮ್ಮ ಜೀವನ ಸಾಗಬೇಕು ಅಂದರೆ ನಮಗೆ ದುಡ್ಡು ಅನ್ನೋದು ಬೇಕೇ ಬೇಕು. ಗಂಡ ಹೆಂಡತಿ ಇಬ್ಬರೂ ದುಡಿತೀವಿ, ಆದರೂ ಮನೆಯಲ್ಲಿ ದುಡ್ಡು ನಿಲ್ಲಲ್ಲ. ಏನಕ್ಕಾದರೂ ಒಂದಕ್ಕೆ ಖರ್ಚಾಗ್ತಾನೇ ಇರುತ್ತೆ, ಹೊಸ ಹೊಸ ಖರ್ಚುಗಳು ಬರ್ತಾನೇ ಇರುತ್ತೆ. ಎಷ್ಟು ಮಾಡಿದ್ರೂ ನಮ್ಮ ಲೈಫ್ ಏನಂದರೆ, ತೀರಾ ಬಡವರಾಗಿ ಇದ್ದರೂ ಪರವಾಗಿಲ್ಲ, ತೀರಾ ಶ್ರೀಮಂತರಾಗಿದ್ದರೂ ಪರವಾಗಿಲ್ಲ, ಆದರೆ ಈ ಮಧ್ಯಮ ತರಗತಿ, ಮಧ್ಯಮ ವರ್ಗದ ಜನಗಳಿಗೆ ಏನಿದೆ ಅಲ್ವಾ, ಅವ್ರ ಲೈಫ್ ಅಂತೂ ತುಂಬ ಮಿಸರಬಲ್ ಅಂತಲೇ ಹೇಳ್ಬೋದು. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗಳು ಹೇಗೆ ಅಂತಂದರೆ, ನಾವು ಆರಕ್ಕೆ ಏಳಲ್ಲ ಮೂರಕ್ಕೆ ಇಳಿಯಲ್ಲ, ಆ ಥರ. ತೀರಾ ಬಡವರಾಗಿದ್ದರೆ ಪರವಾಗಿಲ್ಲ, ನಮ್ಮ ಜೀವನ ಇಷ್ಟೇ ಬಿಡಪ್ಪ ಅಂದ್ಕೊಂಡು ನಾವು ಏನಿರುತ್ತೋ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಜೀವನ ಮಾಡಿಬಿಡ್ತೀವಿ. ತೀರಾ ಶ್ರೀಮಂತರಾಗಿದ್ದರೆ ಅವ್ರ ಹತ್ರ ಎಲ್ಲನೂ ಇರುತ್ತೆ, ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾರೆ. ಆದರೆ ನಮ್ಮಂಥ ಮಧ್ಯಮ ಕುಟುಂಬದವ್ರು ಏನು ಮಾಡ್ತಾರೆ ಅಂದರೆ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಲೇಬೇಕಾಗತ್ತೆ. ಅಂದರೆ ಸಾಲ ಅಂತ ಮಾಡ್ಕೋತೀವಿ, ಎಲ್ಲದಕ್ಕೂ ನಾವು ಲೋನ್ ಅಂತ ಹೋಗ್ತೀವಿ, ಸಾಲಗಳನ್ನ ಮಾಡ್ಕೋತಾ ಇರ್ತೀವಿ. ಅದನ್ನ ತೀರಿಸ್ಬೇಕು, ಇದನ್ನ ತೀರಿಸ್ಬೇಕು, ಅಪ್ಪ ಬಡ್ಡಿ ಕಟ್ಟಬೇಕು, ಲೋನ್ ಕಟ್ಟಬೇಕು, EMI ಕಟ್ಟಬೇಕು. ಇದೇ ಒಂದು ಜೀವನದ ನಮ್ಮ ಜಂಜಾಟಗಳು ಅಲ್ವಾ. ಸೊ ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಇಲ್ಲ. ಸೊ ನನಗೂ ಕೂಡ ಪ್ರಾಬ್ಲಮ್ ಇದೆ. ನಾವು ಕೂಡ EMI ಕಟ್ತಾಯಿದ್ದೀವಿ, ನಾವು ಕೂಡ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಿದ್ದೀವಿ. ಸೊ ಲೋನ್ EMI ಕಟ್ಟಬೇಕು ತಿಂಗಳಾದರೆ. ಎಜುಕೇಷನ್ ಲೋನ್ ಅಂತ ಮಾಡಿಸಿದ್ವಿ. ಸೊ ಅದಕ್ಕೋಸ್ಕರ ಮಗಳ ಫೀಸ್ ಕಟ್ಟಬೇಕು ಅಂತ ಹೇಳಿ, ಸೊ ಅದಕ್ಕೆ ತಿಂಗಳಾದರೆ ನಾವು ಕೂಡ EMI ಕಟ್ಟಬೇಕು, 6,500 EMI ಕಟ್ಟಬೇಕು. ಹೀಗೆ ಒಂದಷ್ಟು ನಮಗೂ ಕೂಡ ಪ್ರಾಬ್ಲಮ್ಸ್ ಇದೆ. ಮತ್ತು ಚೀಟಿ ಕಟ್ಟಬೇಕಾಗುತ್ತೆ. ಹೀಗೆ ಆದರೂ ಕೂಡ ನಾವೆಲ್ಲದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀವಿ. ಯಾವ ಥರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀವಿ, ಅದಕ್ಕೂ ಕೂಡ ಒಂದು ಈಗ ಪ್ರತಿಯೊಬ್ಬರು ಅವ್ರ ಲೈಫಲ್ಲಿ ದುಡಿಬೇಕು. ಸೊ ದುಡ್ದಾಗ್ಲೇ ನಮಗೇನಾದರೂ ಒಂದು ಸ್ವಲ್ಪ ಅದರಿಂದ ಯೂಸ್ ಆಗುತ್ತೆ. ಎಷ್ಟೋ ಮನೆಗಳಲ್ಲಿ, ಎಸ್ಪೆಷಲಿ ಬ್ಯಾಂಗ್ಳೂರಲ್ಲಿ ಗಂಡ ಹೆಂಡತಿ ಇಬ್ಬರು ದುಡಿದ್ರು ಮನೆಯಲ್ಲಿ 1 ರೂಪಾಯಿ ನಿಲ್ಲೋದಿಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಏನಪ್ಪ ಮಾಡಬೇಕು ಅಂತಂದರೆ, ಸೊ ಕೆಲವೊಂದು ಟಿಪ್ಸ್ನ ಹೇಳ್ತೀನಿ, ಇದನ್ನು ಫಾಲೋ ಮಾಡ್ಕೊಳ್ತಾ ಬನ್ನಿ. ಆವಾಗ ಅಟ್ಲೀಸ್ಟ್ ನಮಗೆ ಶ್ರೀಮಂತರಾಗೋದು ಬೇಡ, ತುಂಬ ದುಡ್ಡಿರಬೇಕು ನಮ್ಮ ಹತ್ರ ಅಂತ ಆಸೆನೂ ಪಡೋದು ಬೇಡ. ಇವಾಗಿರೋ ಪ್ರಾಬ್ಲಮ್ಸಿಂದ ಹೊರಗಡೆ ಬಂದರೆ ಸಾಕಂದರೆ, ಇವಾಗ ಏನು ನಮಗೆ ಇವಾಗ ಒಂದು ಸಾಲ ಕಟ್ಟಬೇಕು, ಆಯಿತಾ? ಒಂದು ಬಡ್ಡಿನೇ ಕಟ್ಟಬೇಕು ಅಥವಾ ಸಾಲ ಕಟ್ಟಬೇಕು, ಅದಕ್ಕೆ ಟೈಮ್ ಕರೆಕ್ಟಾಗಿ ನಮ್ಗೆ ಅಡ್ಜಸ್ಟ್ ಆದರೆ ಸಾಕು, ಇಷ್ಟೇ ಅಡ್ಜಸ್ಟ್ ಆದರೆ ಸಾಕು ಅನ್ನೋ ಥರ. ಹಾಗಾಗಿ ಆ ಒಂದು ಟೈಮ್ಗೆ ನಮಗೆ ಹಣ ದೊರಕಬೇಕು ಅಥವಾ ಟೈಮ್ಗೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅನ್ನೋದಕ್ಕೆ ಒಂದಷ್ಟು ಟಿಪ್ಸ್ನ ಫಾಲೋ ಮಾಡಿದ್ರೆ ಸಾಕು. ಸೊ ಯಾವುದೇ ಕಾರಣಕ್ಕೂ ಆಗಲಿ, ಯಾವುದೇ ಇದಾಗಲಿ ಫ್ರೆಂಡ್ಸ್, ನಾವು ಅತಿ ಆಸೆನ ಪಡೋಕ್ಕೆ ಹೋಗಬಾರ್ದು. ನಮಗೆ ಅಷ್ಟು ದುಡ್ಡು ಬೇಕು, ಇಷ್ಟು ದುಡ್ಡು ಬೇಕು ಅಂತ ಅತಿ ಆಸೆ ಪಡಬಾರ್ದು. ಏನಂದರೆ ನಮಗೇನು ಇವಾಗ ಲೈಫ್ ನಡ್ಕೊಂಡು ಹೋಗ್ತಾ ಇದೆ ಹಾಗೆ ನಡ್ಕೊಂಡು ಹೋಗಲಿ, ಆದರೆ ಇರೋ ಪ್ರಾಬ್ಲಮ್ಸ್ನೆಲ್ಲನೂ ಸಾಲ್ವ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಮುಂದಕ್ಕೆ ಅಂತ ಒಂದಷ್ಟು ನಾವು ಟಿಪ್ಸ್ನ ಫಾಲೋ ಮಾಡಿದ್ರೆ ಸಾಕು. ಯಾವಾಗ ನಾವು ದುರಾಸೆ ಅಥವಾ ಅತಿ ಆಸೆ ಪಡ್ತೀವಿ, ಆವಾಗ ನಮ್ಗೆ ಏನು ಸಿಗಬೇಕೋ ಅದು ಕೂಡ ಸಿಗೋದಿಲ್ಲ. ಫಾರ್ ಎಕ್ಸಾಂಪಲ್, ತುಂಬ ಜನ ಇವಾಗ ಈ ಗೃಹಲಕ್ಷ್ಮಿದು ಅಮೌಂಟೆಲ್ಲನೂ ಬರ್ತಾಯಿತ್ತಲ್ವ, ಕೆಲವ್ರಿಗೆ ಬರ್ತಾಯಿದೆ, ಕೆಲವ್ರಿಗೆ ಬರ್ತಾಯಿಲ್ಲ. ಕೆಲವರು ಇವಾಗ ಕಂಟಿನ್ಯೂಸ್ ಆಗಿ 3 ಮಂತ್ಸು 4 ಮಂತ್ಸು ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೆ. ಆವಾಗ ನಾವೇನು ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತೀವಿ, ಹೆಂಗೂ ಬರ್ತಾಯಿದೆ ಅಲ್ವಾ, ಸೊ ಈ ಮಂತು ಬರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೇನಾದರೂ ನಾವು ಒಂದು ಇಟ್ಕೊಂಡಿರ್ತೀವಿ. ಈ ಸಲ ಗೃಹಲಕ್ಷ್ಮಿ ದುಡ್ಡು ಬರುತ್ತಪ್ಪ 2000, ಅದಕ್ಕೆ ನಾವೇನಾದರೂ ಒಂದು ಇಟ್ಕೊಂಡಿರೋಣ ಅಂದರೆ ಏನೋ ಒಂದು ಫೀಸ್ ಅಂತ ಇರುತ್ತೆ, ಸೊ ಆ ಫೀಸ್ನ ಕಟ್ಕೊಂಡು ಬಿಡೋಣ, ಅಥವಾ ಗೃಹಲಕ್ಷ್ಮಿ ದುಡ್ಡು ಬಂದರೆ ಇದನ್ನು ತೊಗೊಳ್ಳೋಣ ಅಂತ ಏನೋ ಒಂದು ನಾವು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿರ್ತೀವಿ. ಆದರೆ 3 ತಿಂಗಳು ಕರೆಕ್ಟಾಗಿ ಬಂದಿದ್ದು, 4ನೇ ತಿಂಗಳು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಿ, ಈ ತಿಂಗಳು ಬಂದೇ ಬರುತ್ತೆ ಅದನ್ನ ಕಟ್ಬಿಡೋಣ ಅಂಥೇಳಿ, ಬಟ್ ಬರೋಲ್ಲ. 4ನೇ ತಿಂಗಳು ನಾವು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ಅಲ್ವಾ, ಅದಕ್ಕೆ ಬರೋದಿಲ್ಲ. ಸೊ ಅದಕ್ಕೆ ನಾವು ಏನನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಸೊ ಯಾವಾಗ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ನಮಗೆ, ಎಕ್ಸ್ಪೆಕ್ಟೇಷನ್ ಇದ್ದಾಗ ಅದು ನಮಗೆ ಸಿಗೋದೇ ಇಲ್ಲ. ಅದಕ್ಕೋಸ್ಕರ ಯಾವುದೂ ಅಷ್ಟು ನಾವು ಜೀವನದಲ್ಲಿ ತಾನಾಗೇ ಬರಬೇಕಷ್ಟೇ, ಜಾಸ್ತಿ ಹೋಪ್ಸ್ನ ಇಟ್ಕೊಳಕ್ಕೆ ಹೋಗಬಾರ್ದು. ಸೊ ಆ ಥರ ಇದ್ದಾಗ ಮಾತ್ರನೇ ನಾವು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ನಾವು ಯಾವಾಗ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತೀವಿ ಆವಾಗ ಅದು ನಮಗೆ ಸಿಗದೇ ಇದ್ದಾಗ ಬೇಜಾರಾಗುತ್ತೆ. ಸೊ ಎಸ್ಪೆಷಲಿ ಗೃಹಲಕ್ಷ್ಮಿ ದುಡ್ಡಲ್ಲೇ ಎಷ್ಟೋ ಜನಕ್ಕೆ ಈ ಥರ ಆಗಿದೆ ಎಕ್ಸ್ಪೀರಿಯೆನ್ಸು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದು ಎಕ್ಸಾಂಪಲ್ ಕೊಟ್ಟಿದ್ದು ಇದ್ರ ಬಗ್ಗೆ. ಸೊ ಹಾಗೆಯೇ ಇದಕ್ಕೆ ಏನೆಲ್ಲ ನಾವು ಟಿಪ್ಸ್ನ ಫಾಲೋ ಮಾಡಬೇಕು ಅಂತಂದರೆ, ಸೊ ನಿಮಗೆ ಒಂದು ಸ್ಯಾಲ್ರಿ ಅಂತ ಬರ್ತಾ ಇರುತ್ತೆ ಅಂತ ಅಂದ್ಕೊಳ್ಳೋಣ. ಸೊ ಸ್ಯಾಲ್ರಿ ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇರ್ತೀರ, ಅಂಗಡಿಗಳ ಶಾಪ್ಸ್ ಇಟ್ಕೊಂಡಿರ್ತೀರ, ಡೈಲಿ ಬಿಸ್ನೆಸ್ ಬರ್ತಾ ಇರುತ್ತೆ, ಈ ಥರ ಎಲ್ಲ ಇರುತ್ತಲ್ವ. ಸೊ ನೀವೇನಾದರೂ ಆ ಥರ ಶಾಪ್ಸ್ ಆಗಲಿ ಅಥವಾ ಇದ್ದಾಗ, ಅಥವಾ ಸ್ಯಾಲ್ರಿ ಅಂತ ನಿಮ್ಗೇನು ತಿಂಗ್ಳಿಗೊಂದು ಸಲ ಬರುತ್ತಲ್ವ ಅದರಲ್ಲಿ, ಅಥವಾ ನೀವು ಬಿಸ್ನೆಸ್ ಮಾಡೋರಾಗಿದ್ದರೆ ತಿಂಗಳಿಗೆ ಒಂದು ಸಲ ಅಂತ ಒಂದು, ಅಂದರೆ ನಿಮಗೆ ಡೈಲಿ ಇನ್ಕಮ್ ಇರುತ್ತೆ, ಅದರಲ್ಲಿ ಯಾವ್ದಾದ್ರು ಒಂದಿನ, ಇವಾಗ ಫಾರ್ ಎಕ್ಸಾಂಪಲ್ ಈ ತಿಂಗಳು 1ನೇ ತಾರೀಕು ಮಾಡಿರ್ತೀರ ಅಂದರೆ ನೆಕ್ಸ್ಟ್ ಮಂತ್ 1ನೇ ತಾರೀಕು ಅಂತ ಇಟ್ಕೊಳ್ಳಿ. ಸ್ಯಾಲ್ರಿ ಬರೋರ್ಗಾದರೆ ಈಗ 5ನೇ ತಾರೀಕು ಅಥವಾ 10ನೇ ತಾರೀಕು ಸ್ಯಾಲ್ರಿ ಬರುತ್ತೆ, ಆ ದಿನ ನೀವು ಇದನ್ನು ಇಟ್ಕೋಬೋದು. ಸೊ ಸ್ಯಾಲ್ರಿ ಬಂದ ತಕ್ಷಣ ಏನು ಮಾಡಬೇಕು ಅಂದರೆ ಅದರಲ್ಲಿ ಯಾವುದೇ ಥರ ನಾವು ದುಡ್ಡನ್ನು ಖರ್ಚು ಮಾಡದೆ ಮೊದಲು ನಾವು ಒಂದು ಉಪ್ಪು ಪ್ಯಾಕೆಟ್ನ ತೊಗೋಬೇಕು, ಕಲ್ಲುಪ್ಪು. ಸೊ ಇದು ನನ್ನ ಲೈಫಲ್ಲಿ ಎಷ್ಟು ಆಗಿದೆ ಚೇಂಜಸ್ಸು ಅಂತಂದರೆ, ಹಾಗಾಗಿ ನಾನು ಇದನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದನ್ನು ಫಾಲೋ ಮಾಡಿ ಚೇಂಜಸ್ ಆಗಿದೆ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಏನಂದರೆ ಸ್ಯಾಲ್ರಿ ಬಂದ ತಕ್ಷಣ ನನಗೆ ಆಗಲಿ ಹಸ್ಬೆಂಡ್ಗೆ ಆಗಲಿ ಸ್ಯಾಲ್ರಿ ಬಂದಾಗ ನಾವೇನು ಮಾಡ್ತೀವಿ ಅಂತಂದರೆ ಉಪ್ಪು ಪ್ಯಾಕೆಟ್ನ ತೊಗೊಂಡು ಬರ್ತೀವಿ. ಫಸ್ಟು ದುಡ್ಡು ಅದ್ರಲ್ಲಿ ಖರ್ಚು ಮಾಡೋದು ನಾವು ಸಾಲ್ಟ್ ಪ್ಯಾಕೆಟ್ನ ತೊಗೊಳ್ತೀವಿ. ಕಲ್ಲುಪ್ಪೇ ಆಗಿರಬೇಕು, ಅದು 6 ಗಂಟೆ ಒಳಗಡೆನೇ ತೊಗೊಂಬರ್ಬೇಕು, 6 ಗಂಟೆ ಮೇಲೆ ಆದರೆ ತೊಗೊಂಡು ಬರಬಾರ್ದು. ಸೊ ನೀವು ಅದನ್ನು ಫೋನ್ಪೇ ಆದರೂ ಮಾಡಿ, ಅಥವಾ ಹೇಗಿದ್ದರೂ ಇವಾಗೆಲ್ಲ ಡಿಜಿಟಲ್ಲೇ ಆಗಿರೋದು, ನಾವು ATMಗೆ ಹೋಗಿ ಕ್ಯಾಶ್ ತೊಗೊಂಬರೋಷ್ಟು ಟೈಮು ಇರೋದಿಲ್ಲ ನಮಗೆ. ಇನ್ ಕೇಸ್ ನಿಮಗೆ ಟೈಮ್ ಇತ್ತಾ ಅದು ಇನ್ನೂ ಒಳ್ಳೆಯದು. ಟೈಮ್ ಇತ್ತು ಅಂತಂದರೆ ATMಗೆ ಹೋಗಿ ಕ್ಯಾಶ್ ವಿತ್ಡ್ರಾ ಮಾಡಿಕೊಂಡು ಆ ದುಡ್ಡಲ್ಲಿ ನೀವು ಉಪ್ಪನ್ನು ತೊಗೊಂಬನ್ನಿ. ಸೊ ಟೈಮ್ ಇಲ್ವಾ, ಅದರಲ್ಲಿ ಏನೂ ಅಮೌಂಟ್ ದುಡ್ಡನ್ನು ಖರ್ಚು ಮಾಡದೆ ಅದೇ ದುಡ್ಡಲ್ಲಿ ನೀವು ಹೋಗ್ಬಿಟ್ಟು ಉಪ್ಪು ಪ್ಯಾಕೆಟ್ನ ತೊಗೊಂಡು ಬನ್ನಿ. ಸೊ ತೊಗೊಂಡು ಬಂದು ಮನೆಯಲ್ಲಿ ಇಟ್ಕೋಬೇಕು. 6 ಗಂಟೆ ಒಳಗಡೆ ತೊಗೊಂಬಂದರೆ ಒಳ್ಳೆಯದು. ಸೊ ಅದರಲ್ಲಿ ಯಾವುದೇ ನಾವು ಖರ್ಚು ಮಾಡದೆ. ಅದಾದಮೇಲೆ ಉಪ್ಪು ಪ್ಯಾಕೆಟ್ನ ತೊಗೊಂಬಂದಿರ್ತೀವಿ. ಆಮೇಲೆ ನೆಕ್ಸ್ಟ್ ಏನು ಮಾಡಬೇಕು? ಸೊ ನೀವು ಒಂದು ಸ್ಯಾಲ್ರಿ ಬಂದ ತಕ್ಷಣ ಏನಪ್ಪ ಮಾಡಬೇಕು ಅಂದರೆ ATMಲ್ಲಿ ವಿಡ್ರಾ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಸೊ ನಾನು ಆಗಲೇ ಹೇಳ್ದಂಗೆ ಇವಾಗೆಲ್ಲ ಡಿಜಿಟಲ್ ಆಗಿರೋದ್ರಿಂದ ನಮಗೆ ದುಡ್ಡಿನ ಬೆಲೆನೇ ಗೊತ್ತಾಗ್ತಾಯಿಲ್ಲ, ಎಲ್ಲಿ ಖರ್ಚಾಗ್ತಿದೆ ಎಲ್ಲಿ ಇದಾಗ್ತಿದೆ ಗೊತ್ತೇ ಆಗ್ತಿಲ್ಲ. ಹಾಗಾಗಿ ಆದಷ್ಟು ನೀವು ಸ್ಯಾಲ್ರಿ ಬಂದ ತಕ್ಷಣ ಅದನ್ನು ವಿಡ್ರಾ ಮಾಡ್ಕೊಳ್ಳಿ. ಅಟ್ಲೀಸ್ಟು ನಿಮ್ಗೆ ಯಾರಿಗಾದರೂ ಫೋನ್ಪೇಗಳೇ ಮಾಡಬೇಕು, ಆ ಸ್ಯಾಲ್ರಿ ಅಮೌಂಟಿಂದನೇ ಫೋನ್ಪೇ ಮಾಡಬೇಕಂದ್ರೆ ಅದರಲ್ಲಿ ಒಂದು ಸಮ್ ಅಮೌಂಟ್ ಆದರೂ ಸ್ವಲ್ಪ ಕ್ಯಾಶನ್ನು ವಿಡ್ರಾ ಮಾಡ್ಕೊಳ್ಳಿ. ವಿಡ್ರಾ ಮಾಡ್ಕೊಂಡು ಅದರಲ್ಲಿ ಸಾಲ್ಟ್ ಪ್ಯಾಕೆಟ್ ತೊಗೊಂಬಂದು ಇನ್ನು ಮಿಕ್ಕಿದ ಅಮೌಂಟ್ ಏನಿರುತ್ತಲ್ವ, ಸೊ ಆ ದುಡ್ಡನ್ನು ನೀವೇನು ಸಾಲ್ಟ್ ಪ್ಯಾಕೆಟ್ ತಂದಿರ್ತೀರ ಅದನ್ನು ಒಂದು ಮಡಕೆಲಿ ಹಾಕ್ಕೊಳ್ಳಿ. ಒಂದು ಮಡಕೆ ತುಂಬ ಆ ಸಾಲ್ಟನ್ನು ಉಪ್ಪನ್ನು ಹಾಕಿಟ್ಬಿಟ್ಟು ಅದ್ರ ಮೇಲ್ಗಡೆ ನಿಮ್ಮ ಸ್ಯಾಲ್ರಿ ಏನಿರುತ್ತಲ್ಲ, ಸೊ ಸ್ಯಾಲ್ರಿ ಅಮೌಂಟನ್ನು ಇಟ್ಬಿಟ್ಟು, ಅದಂದರೆ ಉಪ್ಪು ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಮತ್ತು ಹೂವುಗಳು, ಅದರಲ್ಲೂ ರೆಡ್ ಫ್ಲವರ್ಸು ಅಂದರೆ ರೋಸಸ್ಸು ಈ ಥರ ಇಡ್ಬೋದು. ಸೊ ಕೆಂಪು ಹೂವುಗಳ ಇಟ್ಬಿಟ್ಟು ಅದ್ರ ಮೇಲ್ಗಡೆ ನಾವು ನಮ್ಮ ಸ್ಯಾಲ್ರಿ ಅಮೌಂಟ್ ಇರುತ್ತಲ್ಲ ಅದನ್ನು ಇಟ್ಬಿಟ್ಟು ದೇವ್ರ ಮನೇಲಿ ಇಟ್ಬಿಡಿ. ಸೊ ಒಂದಿನ ಪೂರ್ತಿ ಇಟ್ಬಿಟ್ಟು ಆಮೇಲೆ ಆ ದುಡ್ಡನ್ನು ನೀವು ಖರ್ಚು ಮಾಡ್ತಾ ಬನ್ನಿ. ಆವಾಗ ಏನಾಗುತ್ತೆ ಅಂದರೆ ಮನೆಗೆ ವೆಲ್ತ್ ಅನ್ನೋದು ಅಂದರೆ ಇನ್ಕ್ರೀಸ್ ಆಗುತ್ತೆ. ಸೊ ಯಾವುದೋ ಒಂದು ರೂಪದಲ್ಲಿ ನಮಗೆ ದುಡ್ಡು ಅನ್ನೋದು ಎಲ್ಲೋ ಒಂದು ನಮಗೆ ನಾವು ಯಾರೋ ಕೊಡಬೇಕಾಗಿರೋವಂಥದ್ದು ದುಡ್ಡು ಬರುತ್ತೆ, ಅಥವಾ ಅಮೌಂಟ್ ಏನಿರುತ್ತೆ ಬೇಗ ಬೇಗ ಖರ್ಚಾಗೋದಿಲ್ಲ. ಈಗ ನಮ್ಮ ಹತ್ರ ದುಡ್ಡಿದೆ ಅಂದರೆ ಏನಕ್ಕಾದರೂ ಒಂದಕ್ಕೆ ಅದಕ್ಕೆ ಅಂದ್ಬಿಟ್ಟೆ ಖರ್ಚು ರೆಡಿ ಆಗಿರುತ್ತಲ್ವ, ಸೊ ಆ ಥರ ಆಗೋದಿಲ್ಲ. ಹಾಗಾಗಿ ಇದು ಇನ್ಕ್ರೀಸ್ ಆಗ್ತಾ ಇರುತ್ತೆ, ವೆಲ್ತ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇರುತ್ತೆ ಈ ರೀತಿ ಮಾಡೋದ್ರಿಂದ. ಅಗೇನ್ ಮತ್ತು ಶುಕ್ರವಾರನೂ ಅಷ್ಟೇ ಈ ಕೆಲಸನ ಮಾಡಬೇಕು. ಸೊ ಪ್ರತಿ ಶುಕ್ರವಾರ ನೀವು ಅಮೌಂಟನ್ನು ಏನಾದರೂ ಖರ್ಚು ಮಾಡಿ, ಇವಾಗ ಹಾಲು ಶುಕ್ರವಾರ ಬೆಳಗ್ಗೆನೇ ಹೋಗ್ತೀವಿ, ಹಾಲು ತೊಗೊಂಡು ಬರ್ತೀವಿ. ಸೊ ಹಾಲು ತೊಗೊಳೋದಕ್ಕಿಂತ ಮುಂಚೆ ಆವತ್ತು ನಾವು ಖರ್ಚು ಮಾಡೋಂಥ ದುಡ್ಡು ಉಪ್ಪನ್ನು ತೊಗೊಬೇಕು ಫಸ್ಟು. ಉಪ್ಪನ್ನು ತೊಗೊಂಡು ಆಮೇಲೆ ನಾವು ಬೇರೆ ಉಪ್ಪನ್ನು ತೊಗೊಂಡು ಅದಕ್ಕೆ ದುಡ್ಡು ಕೊಟ್ಟು ಆಮೇಲೆ ಬೇರೆದನ್ನು ಐಟಮ್ಸ್ ನಾವು ತೊಗೊಂಡು ಮನೆಗೆ ಬರಬೇಕು. ಸೊ ಫಸ್ಟ್ ಖರ್ಚು ಮಾಡೋ ದುಡ್ಡನ್ನು ನಾವು ಉಪ್ಪನ್ನೇ ಖರೀದಿ ಮಾಡಬೇಕು. ಏನು ಯಾವಾಗ ನೋಡಿದ್ರು ಉಪ್ಪು ಬಗ್ಗೆನೇ ಹೇಳ್ತಾ ಇರ್ತಾರೆ ಇವರು ಅಂತ ಅಂದ್ಕೊಳ್ಬೇಡಿ, ಯಾಕಂದರೆ ಅದರಲ್ಲಿ ಅಷ್ಟು ಪವರ್ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಏನು ಉಪ್ಪು ಪ್ಯಾಕೆಟ್ ತೊಗೊಂಬಂದು ತೊಗೊಂಬಂದು ಮನೇಲಿ ಸ್ಟಾಕ್ ಇಟ್ಕೋಬೇಕಾ ಅಂತ ಕೇಳ್ತೀರಾ. ಸೊ ಉಪ್ಪು ಮನೇಲಿ ಎಷ್ಟಿರುತ್ತೋ ಅಷ್ಟು ನಮ್ಮ ಮನೆಯಲ್ಲಿ ವೆಲ್ತ್ ಇರುತ್ತೆ ಅಂತಲೇ ಅರ್ಥ. ಹಾಗಾಗಿ ನಾವು ಎಷ್ಟು ಕಲ್ಲುಪ್ಪನ್ನು ಸ್ಟಾಕ್ ಮಾಡ್ತೀವಲ್ಲ ಮನೆಯಲ್ಲಿ, ಅಷ್ಟು ಮನೆಗೆ ಒಳ್ಳೆಯದೇನೆ. ಸೊ ಉಪ್ಪೇನು ಹಾಳಾಗಲ್ಲ, ಉಪ್ಪೇನು ಕೆಡಲ್ಲ. ನಾವು ಎಷ್ಟು ವರ್ಷ ಇಟ್ಟಿದ್ರೂ ಉಪ್ಪು ಹಾಗೇ ಇರುತ್ತೆ ಅಲ್ವಾ? ಅದಕ್ಕೆ ಹಾಗೆ ಕೂಡ ಅದು ಹಾಗೆಯೇ ನಮ್ಮ ಹತ್ರ ಇರೋವಂಥ ಅಮೌಂಟು ಕೂಡ ಅಷ್ಟೇ ನಮ್ಮ ಹತ್ರನೇ ಇರಲಿ ಅನ್ನೋ ಕಾರಣಕ್ಕೆ ಎಲ್ಲನೂ ನಾವು ಉಪ್ಪು ಇಂದನೇ ನಮಗೆ ಪ್ರತಿಯೊಂದೂ ಇರುತ್ತೆ. ಯಾಕಂದರೆ ಉಪ್ಪಿಂದನೇ ನಾವು ದೃಷ್ಟಿ ತೆಗಿತೀವ. ಸೊ ಏನಾದರೂ ಕಣ್ಣು ದೃಷ್ಟಿ ಆಗಿತ್ತಂದರೆ ಉಪ್ಪಿಂದ ನಿವಾರಿಸಿ ದೃಷ್ಟಿ ತೆಗಿತೀವಿ. ಹಾಗೆಯೇ ಮನೇಲಿ ಏನಾದರೂ ತುಂಬ ಕಿರಿಕಿರಿ ಜಗಳಗಳಾಗ್ತಿದೆ ಅಂತಂದಾಗ ಸೊ ಉಪ್ಪು ಒಂದೆರಡು ಹರಳು ಉಪ್ಪು ಹಾಕ್ಬಿಟ್ಟು ಮನೆಯೆಲ್ಲ ಒರೆಸ್ತೀವಿ, ಅದು ಶುದ್ಧೀಕರಣ ಆಗುತ್ತೆ. ಹಾಗೆಯೇ ಉಪ್ಪು ಹಾಕಿ ಮನೆ ಒರೆಸೋದ್ರಿಂದ ಈ ಕ್ರಿಮಿಕೀಟಗಳ ಕಾಟ ಕೂಡ ಇರೋದಿಲ್ಲ ನಮಗೆ. ಅದೊಂದಾಯಿತಾ. ಹಾಗೆಯೇ ಏನಾದರೂ ಮನೇಲಿ ತುಂಬ ಪ್ರಾಬ್ಲಮ್ಸ್ ಆಗ್ತಾಯಿದೆ, ಯಾವಾಗಲೂ ಏನೋ ಒಂದು ನಮಗೆ ಕೈ ಬರ್ತಾಯಿಲ್ಲ ಅಂದಾಗ, ಮನೇಲಿ ತುಂಬ ನೆಗೆಟಿವಿಟಿ ಇದೆ ಅಂದಾಗ ಎಲ್ಲಾದರೂ ಒಂದು ಬೌಲಲ್ಲಿ ಯಾರೂ ತುಳಿದಿರೋ ಜಾಗದಲ್ಲಿ ಉಪ್ಪನ್ನು ಒಂದು ಬೌಲಲ್ಲಿ ಹಾಕಿಬಿಟ್ಟು ಒಂದು ಬೀರು ಮೇಲ್ಗಡೆನೋ ಅಥವಾ ಬೀರು ಕೆಳಗಡೆನೋ ಒಂದು ಬೌಲಲ್ಲಿ ಹಾಕಿ ಎವ್ರಿ ಒಂದು 15 ಡೇಸ್ 15 ಡೇಸ್ ಅದನ್ನು ಚೇಂಜ್ ಮಾಡ್ತಾ ಬಂದರೆ ಆ ಒಂದು ನೆಗೆಟಿವಿಟಿ ಎಲ್ಲ ಉಪ್ಪು ತಗೊಂಡು ಮನೆಗೆ ಒಂದು ಪಾಸಿಟಿವಿಟಿ ಕೊಡುತ್ತೆ. ಈವನ್ ರೆಸ್ಟ್ ರೂಮ್ಸಲ್ಲೂ ಅಷ್ಟೇ, ಬಾತ್ರೂಮ್ಸಲ್ಲೂ ಒಂದು ಬೌಲಲ್ಲಿ ಉಪ್ಪು ಹಾಕಿ ಅದನ್ನು ಯಾವಾಗಲೂ ಫ್ಲಶ್ ಮಾಡ್ತಾ ಇರಬೇಕಾಗತ್ತೆ. ಆ ಥರ ಮಾಡೋದ್ರಿಂದ ನಮಗೆ ಒಂದು ಹಣದ ಒಂದು ಕೊರತೆ ಅನ್ನೋದೇನಿರುತ್ತೆ ಇರೋದಿಲ್ಲ. ಆ ಮನೇಲಿ ನೆಗೆಟಿವಿಟಿನ ತೆಗೆದಾಕ್ಬೇಕು ಫಸ್ಟು, ಆಮೇಲೆ ನಮಗೆಲ್ಲನೂ ಸರಾಗವಾಗಿ ಸಿಗ್ತಾ ಹೋಗುತ್ತೆ. ಅದಕ್ಕೇ ಉಪ್ಪು ಅಂದ್ರೇ ಲಕ್ಷ್ಮಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ ಒಂದು ಉಪ್ಪನ್ನು ನಾವು ಯಾವ ರೀತಿ ಬಳಸ್ತೀವೋ ಆ ರೀತಿ ನಮಗೆ ದುಡ್ಡು ಅನ್ನೋದು ಇರುತ್ತೆ ಮನೆಯಲ್ಲಿ. ಸೊ ಹಾಗೆಯೇ ಉಪ್ಪು ಬಳಸಬೇಕಾದ್ರೂ ಅಷ್ಟೇ, ಯಾವುದೋ ಒಂದು ಸ್ಟೀಲ್ ಸ್ಪೂನು ಅಥವಾ ಇನ್ನೊಂದು ಏನೋ ಬಳಸೋದಲ್ಲ. ಉಪ್ಪನ್ನು ಯಾವಾಗ್ಲೂ ಗ್ಲಾಸ್ ಜಾರ್ಗಳಲ್ಲಿ ಅಥವಾ ಪಿಂಗಾಣಿ ಜಾರ್ಗಳಲ್ಲಿ ಮಾತ್ರನೇ ಹಾಕಿಡಬೇಕು. ಅದನ್ನು ಬಳಸೋದು ಕೂಡ ಅಷ್ಟೇ, ನಾವು ಮರದ ಸ್ಪೂನ್ ಇರುತ್ತಲ್ಲ ಅದನ್ನು ಯೂಸ್ ಮಾಡಿಕೊಂಡು ಉಪ್ಪನ್ನು ಹಾಕಬೇಕು. ಇಲ್ಲ ಸೆರಾಮಿಕ್ ಸ್ಪೂನ್ಸ್ ಬಂದಿದ್ದರೆ ಅದರಲ್ಲಿ ಹಾಕಬೇಕಷ್ಟೇ. ಅದು ಬಿಟ್ಟು ಪ್ಲಾಸ್ಟಿಕ್ ಆಗಲಿ ಅಥವಾ ಯಾವುದೇ ಥರ ಸ್ಟೀಲ್ ಆಗಲಿ ಯೂಸ್ ಮಾಡಬಾರ್ದು. ಈ ಥರ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆ ಸ್ಟೀಲ್ ತುಕ್ಕು ಹಿಡಿಯುತ್ತಲ್ವ, ಸೊ ಹಾಗಾಗಿ ಅದು ಕೂಡ ನಮಗೆ ನೆಗೆಟಿವಿಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಉಪ್ಪನ್ನು ಬಳಸಬೇಕಾದ್ರೆ ಈ ರೀತಿ ಬಳಸಬೇಕು. ಸೊ ಜಾಸ್ತಿ ಮನೇಲಿ ಉಪ್ಪನ್ನು ಚೆಲ್ಲೋದು ಈ ರೀತಿ ಎಲ್ಲ ಮಾಡಿದಾಗ ಖಂಡಿತ ಅದು ನೆಗೆಟಿವಿಟಿ ಅನ್ನೋದು ಅಟ್ರ್ಯಾಕ್ಟ್ ಆಗಿಬಿಡತ್ತೆ. ಅದಕ್ಕೋಸ್ಕರ ಸರಿ ಇವಾಗ ಹೇಳ್ತೀರ ಅಲ್ವಾ, ಮತ್ತು ಉಪ್ಪನ್ನು ಚೆಲ್ಲಬಾರ್ದು ಅಂತ ಹೇಳಿಬಿಟ್ಟು. ಹಾಗೆ ನಾವು ಯಾವಾಗಲೂ ಉಪ್ಪನ್ನು ಫ್ರೆಶ್ ಮಾಡ್ತಾಯಿರ್ತೀವಿ, ಬೇರೆ ಉಪ್ಪನ್ನು ಚೇಂಜ್ ಮಾಡ್ತಾಯಿರ್ತೀವಿ, ಅದು ಚೆಲ್ದಂಗೆ ಆಗುತ್ತೆ ಅಂತ ನೀವು ಕೇಳ್ಬೋದು. ಸೊ ನಾವು ಮನೆಯಲ್ಲಿ ಯೂಸ್ ಮಾಡೋಂಥ ಉಪ್ಪು ಏನಿರುತ್ತಲ್ಲ ಅದನ್ನು ಚೆಲ್ಲಬಾರ್ದು. ಅದೇ ನಾವು ನೆಗೆಟಿವಿಟಿ ಅಟ್ರ್ಯಾಕ್ಟ್ ಆಗಲಿ ಅಂತ ಏನು ಉಪ್ಪನ್ನು ಇಟ್ಟಿರ್ತೀವಿ ಅದು ಫುಲ್ಲು ನೆಗೆಟಿವಿಟಿ ಇರುತ್ತೆ, ಅದರಲ್ಲೆಲ್ಲ ನೆಗೆಟಿವಿಟಿ ಇರೋದ್ರಿಂದ ಅದನ್ನು ನಾವು ಫ್ಲಶ್ ಮಾಡಬೇಕು, ಅಂದರೆ ನೀರಲ್ಲಿ ಕರಗಿಸ್ಬಿಡ್ಬೇಕು. ಸೊ ಆ ರೀತಿ ಕರಗಿಸಿದಾಗ ನಮ್ಮ ಪ್ರಾಬ್ಲಮ್ಸ್ ಕೂಡ ಕರಗಿ ಹೋಗಿಬಿಡತ್ತೆ ಅಂತ. ಹಾಗಾಗಿ ತುಂಬ ಜನಕ್ಕೆ ಈ ಒಂದು ಕನ್ಫ್ಯೂಷನ್ ಇರುತ್ತೆ, ಅದಕ್ಕೋಸ್ಕರ ಹೇಳಿದೆ. ಆದಷ್ಟು ಉಪ್ಪನ್ನು ನಾವೇನೇ ಇಟ್ಟಿದ್ರೂ ಕೂಡ ಅದನ್ನು ನೀರಲ್ಲಿ ಫ್ಲಶ್ ಮಾಡಬೇಕು, ಅಂದರೆ ನೀರಲ್ಲಿ ಕರಗಿಸಿ ಚೆಲ್ಬಿಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಒಂದಷ್ಟು ಕಷ್ಟಗಳು ಕೂಡ ನಿವಾರಣೆ ಆಗತ್ತೆ. ಹಾಗೆಯೇ ನಮಗೆ ಈ ಒಂದು ಸ್ಯಾಲ್ರಿದು ತುಂಬ ಸಲ ಹೇಳಿದ್ದೀನಲ್ವ ನಾನು, ಸ್ಯಾಲ್ರಿ ಅಮೌಂಟ್ ಬಂದಾಗ ಈ ಥರ ಮಾಡಿ ಅಂತ. ಸೊ ನಾರ್ಮಲ್ ಶಾಪ್ಸ್, ಇವಾಗ ಶಾಪ್ಸಲ್ಲೆಲ್ಲ ವರ್ಕ್ ಮಾಡೋರಾದರೆ ತಿಂಗಳಿಗೊಂದಿನ ಅಂತ ಇಟ್ಕೊಂಡು ಅವತ್ತಿನ ದಿನವೇ ನಾವು ಮಾಡ್ಕೋಬೋದು. ಆ್ಯಂಡ್ ನನ್ನ ಮೋಸ್ಟ್ ಫೇವ್ರೇಟು ಫೇಮಸ್ಸು ಅಂತಲೇ ಸಾಕಷ್ಟು ಜನ ಇದ್ರ ಬಗ್ಗೆ ನೆಗೆಟಿವ್ ಆಗಿ ಹೇಳಿದ್ದಾರೆ. ಉಪ್ಪಿನ ದೀಪದ ಬಗ್ಗೆ ಹಚ್ಚಬಾರ್ದಂತೆ, ಹಾಗಂತೆ ಹೀಗಂತೆ ಏನೇನೋ ಕತೆಗಳು. ಬಟ್ ಯಾರು ಏನು ಹೇಳಿದ್ರು ನಾನಂತೂ ಸ್ಟಾಪ್ ಮಾಡಿಲ್ಲ. ನನಗೆ ಅದರಿಂದ ಒಳ್ಳೆ ರಿಸಲ್ಟೇ ಸಿಗ್ತಿದೆ. ಹಾಗಾಗಿ ನಾನೇನೇ ಒಂದು ಕೋರಿಕೆಗಳನ್ನ ನಾನು ಕೇಳೋದಿದ್ರೇನು ಶುಕ್ರವಾರ ಟೈಮಲ್ಲಿ ನಾನು ಉಪ್ಪಿನ ದೀಪದ ಮುಂದೆನೇ ಕೇಳ್ಕೊಳ್ತೀನಿ. ಹಾಗಾಗಿ ಶುಕ್ರವಾರ ನಾನು ಅದನ್ನು ಬಿಟ್ಟೇ ಇಲ್ಲ ಇದುವರೆಗೂ. ನಾನು ಯಾವಾಗ ಸ್ಟಾರ್ಟ್ ಮಾಡಿದೆ, ಸಾಕಷ್ಟು ಜನ ಸಾಕಷ್ಟು ಅದ್ರ ಬಗ್ಗೆ ಹೇಳಿದ್ರು ಕೂಡ ನಾನು ಅದನ್ನು ಬಿಟ್ಟಿಲ್ಲ. ಇವತ್ತಿಗೂ ಕೂಡ ಆ ಒಂದು ಉಪ್ಪಿನ ದೀಪನ ನಾನು ಮಾಡಿಕೊಂಡೇ ಬರ್ತಾಯಿದ್ದೀನಿ. ನನಗಂತೂ ಅದರಿಂದ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸೊ ಕೆಲವ್ರಿಗೆ ಅದರಿಂದ ಬ್ಯಾಡ್ ಎಫೆಕ್ಟ್ಸ್ ಆಗಿರ್ಬೋದು, ಯಾಕಂದರೆ ಅದಕ್ಕೂ ಕೆಲವೊಂದು ಕಾರಣಗಳಿರ್ಬೋದು, ಕೆಲವ್ರಿಗೆ ಆಗಬಾರ್ದೆ ಕೂಡ ಇರ್ಬೋದು. ಇನ್ನೊಂದು ಏನಂತಂದರೆ ಅವರು ಸರಿಯಾದ ವಿಧಾನ ಪಾಲಿಸದೇ ಇರ್ಬೋದು, ಅದು ಒಂದು ಇರುತ್ತೆ. ಇಲ್ಲಾಂದರೆ ಹೊಸದಾಗಿ ಅವ್ರ ಮನೆಗಳಲ್ಲಿ ಈ ಪದ್ಧತಿಗಳನ್ನ ಚೇಂಜ್ ಮಾಡಿಬಿಟ್ರೆ ಅದರಿಂದ ಕೂಡ ಪ್ರಾಬ್ಲಮ್ಸ್ ಆಗಿಬಿಡತ್ತೆ. ಹಾಗಾಗಿ ಕೆಲವ್ರಿಗೆ ಆಗಿ ಬರಲ್ಲ, ಕೆಲವ್ರಿಗೆ ಆಗಿ ಬರುತ್ತೆ. ಸೊ ಆಗಿ ಬಂದಿರೋರಿಗೆಲ್ಲ ಒಳ್ಳೆಯದೇ ಆಗಿದೆ, ಆಗಿ ಬರದೇ ಇರೋರಿಗೆ ಏನೂ ಮಾಡೋಕ್ಕಾಗಲ್ಲ. ಸೊ ಅದು ನಮಗೆ ಪದ್ಧತಿ ಇಲ್ಲ ಅಂದರೆ ಬಿಟ್ಬಿಡಬೇಕು, ಮತ್ತು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬಾರ್ದು ಅಲ್ವಾ. ಸೊ ಹಾಗಾಗಿ ನಾನಂತೂ ಅದನ್ನು ಬಿಟ್ಟಿಲ್ಲ, ಮಾಡಿಕೊಂಡು ಬರ್ತಾಯಿದ್ದೀನಿ ಇಲ್ಲಿವರೆಗೂ ಕೂಡ. ಇನ್ನು ಮುಂದಕ್ಕೂ ಮಾಡಿಕೊಂಡು ಹೋಗ್ತಾ ಇರ್ತೀನಿ. ಯಾಕಂದರೆ ನಮಗೆ ಅದು ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ. ಒಂದು ವಾರ ನಾವೇನಾದರೂ ನೆಗ್ಲೆಕ್ಟ್ ಮಾಡಿದ್ದೀವಿ ಅಂತಂದರೆ, ಇವಾಗ ನಮಗೇನಾದರೂ ಮಂತ್ಲಿ ಪ್ರಾಬ್ಲಮ್ಸ್ ಆದಾಗ ನಾನು ಹಚ್ಚಿಲ್ಲ ಅಂದರೆ ಅದೊಂಥರ, ಅದು ಪರವಾಗಿಲ್ಲ. ಈವನ್ ನಮ್ಮ ಮನೇಲಾದ್ರು ಸೂತಕ ಇದ್ದಾಗ ಆ ಟೈಮಲ್ಲಿ ಹಚ್ಚಿಲ್ಲ ಅಂದ್ರೂ ನಮಗೇನು ಆ ಥರ ನೆಗೆಟಿವ್ ಎಫೆಕ್ಟ್ಸ್ ಆಗಿಲ್ಲ. ಅದೇ ನಾವೆಲ್ಲ ಚೆನ್ನಾಗಿದ್ದು ನಮಗೇನು ಪ್ರಾಬ್ಲಮ್ ಇಲ್ಲದೆ ಕೂಡ ನಾವು ಹಚ್ಚಿಲ್ಲ ಅಂತಂದಾಗ ಆ ವಾರ ಏನಾದರೂ ಒಂದು ಆಗಿರೋದು ಉಂಟು. ಅದಕ್ಕೋಸ್ಕರ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಸೊ ನೀನು ಏನೇ ಮಿಸ್ ಮಾಡಿದ್ರು ಇದನ್ನು ಮಿಸ್ ಮಾಡಬೇಡ, ನಾವು ಚೆನ್ನಾಗಿದ್ದಾಗ ಅದನ್ನು ಹಚ್ಬಿಡು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡ, ಉಪ್ಪು ದೀಪ ಮಾತ್ರ ಮಿಸ್ ಮಾಡಬೇಡ, ಮನೆಯಲ್ಲಿ ಹಚ್ಚು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಅದನ್ನು ಫಾಲೋ ಮಾಡಿಕೊಂಡು ಬರ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care. Bye.